ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನ ರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಚಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತು ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರ ರಚನೆ ಮಾಡಿದ ರಾಮಚಾರಿತ್ರ್ಯ ಮಂಜರಿಯ ಒಂದು ಮಂಗಲ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಸನ್ನದ್ಧರಾಗಿದ್ದೇವೆ. ಕೊನೆಯ ಶ್ಲೋಕ, ಹನ್ನೊಂದನೆಯ ಶ್ಲೋಕವನ್ನು ರಾಘವೇಂದ್ರ ಸ್ವಾಮಿಗಳು ಈ ಪ್ರಕಾರವಾಗಿ ತಿಳಿಸ್ತಾರೆ. ಯಗ್ರಂ ತನ್ಮನ್ಸ್ತ್ರಿಕೋಟೀನ್ ವ್ಯತದುತ ಭರತಾದ್ಯೋಸರಾನೀಶವಾಕ್ಯಾತ್ ಯಸ್ಯಾಂ ಧಾಮ ಧಾಮಾತ್ರಿಪುತ್ರಂ ಭುಜಿಮತಸನಯನ್ ಆತ್ಮಸೂನು ಸ್ವರಾಜ್ಯೇ ಕೃತ್ವಾ ಶ್ರೀ ಹ್ರೀ ಹನುಮದ್ಧೃತವಿಮಲ ಚರ ಚಲಚ್ಛತ್ರ ಚಾಮರಚ್ಛತ್ರಶೋಭೀ ಬ್ರಹ್ಮಾದ್ಯೈಃ ಸ್ತೂಯಮಾನೋ ನಿಜಪುರವಿಲಸತ್ ಪಾದಪದ್ಮೋವತನ್ಮಾಂ. ಈ ಪ್ರಕಾರ ಅದ್ಭುತವಾದ ರೀತಿಯಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಯಜ್ಞಂ ತನ್ಮನ್ ಸ್ತ್ರಿಕೋಟೀನ್ ಅನ್ನುವಲ್ಲಿ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿದ್ದಾನೆ ರಾಮಚಂದ್ರ. ಆ ಅಶ್ವಮೇಧವನ್ನು ಯಾಗವನ್ನು ಮಾಡತಕ್ಕ ಕಾಲದಲ್ಲಿ ನಾನಾ ದೇಶದ ಒಂದು ಭೂಪರಿಂದ ಸಮೃದ್ಧವಾಗಿರತಕ್ಕಂತಹ ಸಂಪತ್ತು ಕಾಣಿಕೆಯಾಗಿ ಸಮರ್ಪಿತವಾಗಿರ್ತಕ್ಕಂಥದ್ದಾಗಿದೆ. ಎಲ್ಲರನ್ನು ಸಂತೋಷಪಡ್ತಾ ಸಂವತ್ಸರ ಪರ್ಯಂತರವಾಗಿ ಆ ಅಶ್ವಮೇಧ ಯಾಗವನ್ನು ಮಾಡತಕ್ಕವನಾದ. ಆಗಲೂ ಕೂಡ ಸುಗ್ರೀವಾದಿ ಕಪಿಗಳನ್ನು ಕಳಿಸಿ ಎಲ್ಲ ಕಡೆಯಲ್ಲಿಯೂ ಆ ಅಶ್ವಮೇಧ ಯಾಗಕ್ಕೆ ಕಪ್ಪಕಾಣಿಕೆಗಳನ್ನು ಸಮರ್ಪಣೆ ಮಾಡುವುದಕ್ಕೆ ಮಾಡುವಂತೆ ಸ್ವೀಕಾರ ಮಾಡತಕ್ಕವನಾಗಿದ್ದಾನೆ. ಅದೇ ಹಂತದಲ್ಲಿ ಕೆಲವರಿಗೆ ಏನು ಅಂತಂದರೆ, ಸೀತಾಮ್ಮನವರು ಇಲ್ಲದೆಯೇನೇ ರಾಮದೇವರು ಯಜ್ಞವನ್ನು ಮಾಡಿದರು ಅಂತ ತಿಳಿದುಕೊಳ್ಳೋದು ಬೇಡ. ರಾಮದೇವರು ಯಾವಾಗ ಇದ್ದರೋ ಅಲ್ಲೇ ಅದೃಶ್ಯಳಾಗಿ ಸೀತಾಮ್ಮನವರು ಪಕ್ಕದಲ್ಲಿ ಇದ್ದೇ ಇದ್ದಳು. ಯಾಕೆ? ಆ ಸುರಾಣಕರು ಅನ್ನುವ ದೈತ್ಯರು ಯಾವಾಗ ಬ್ರಹ್ಮದೇವರನ್ನು ಕುರಿತು ಒಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ದೈತ್ಯರವರು ನಮಗೆ ಅನಾಯಾಸವಾಗಿ ಮೋಕ್ಷ ಸಿಗಬೇಕು, ಆ ತರಹದ್ದೇನಾದರೂ ಒಂದು ಅನುಗ್ರಹವನ್ನು ಮಾಡುವಂತ ಬ್ರಹ್ಮದೇವರಲ್ಲಿ ಕೇಳಿಕೊಂಡಾಗ ಅವರು ಯಾವುದೋ ಒಂದು ಸಜ್ಜನರ ಸಹವಾಸದ ದೆಸೆಯಿಂದ ಮೇಲಿನ ಲೋಕಗಳ ಮಾರ್ಗದವರೆಗೂ ಕೂಡ ಹೋಗಿದ್ರಂತೆ. ಅದಕ್ಕೆ ಬ್ರಹ್ಮದೇವರು ಇವರನ್ನು ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸಬೇಕು, ಯಾಕಂದರೆ ಇವರಿಗೆ ಯೋಗ್ಯತೆ ಇಲ್ಲ ಆದ್ದರಿಂದ ಅಂತನ್ನುವ ನಿಟ್ಟಿನಲ್ಲಿ ಬ್ರಹ್ಮದೇವರು ಹೇಳ್ತಾರೆ, ನೋಡಪ್ಪ ನಿಮಗೊಂದು ಒಳ್ಳೆ ಉಪಾಯ ಹೇಳ್ತೇನೆ, ಅಂಥದ್ದು ಮಾಡಿದರೆ ನಿಮಗೆ ಬೇಗನೆ ಮೋಕ್ಷ ಆಗತ್ತೆ. ಏನು ಮಾಡಬೇಕು? ಸೀತಾ ಮತ್ತು ರಾಮದೇವರ ವಿಯೋಗವನ್ನು ಮಾಡಿಸಬೇಕು ಅನ್ನುವ ಮಾತುಗಳನ್ನು ಹೇಳಿದಾಗ ಅವರೇ ಆ ಯಾವ ಅಯೋಧ್ಯಾನಗರದಲ್ಲಿ ಅಗಸರಾಗಿ ಹುಟ್ಟಿ ನಾನಾ ತರಹದ ಒಂದು ಮಾತುಗಳನ್ನು ಆಡ್ತಾ ರಾಮದೇವರು ಅವರಿಗೆ ಯೋಗ್ಯವಾದ ಗತಿಯಾಗಬೇಕು ಅಂತ ಲೋಕಕ್ಕೆ ತೋರಿಸುವುದಕ್ಕೋಸ್ಕರ ಸೀತಾಮ್ಮನವರಿಗೆ ಕಾಡಿಗೆ ಕಳಿಸ್ತಕ್ಕಂಥವನಾದನೇ ಹೊರತು ಸೀತಾಮ್ಮನವರಿಗೂ ರಾಮದೇವರಿಗೂ ವಿಯೋಗ ಅಂತನ್ನುವುದನ್ನು ಯಾವ ಕಾರಣಕ್ಕೂ ಮನಸಾ ಚಿಂತಿಸಬಾರದು. ಸೀತಾಮ್ಮನವರ ಕಾಡಿಗೆ ಹೋದರು ಅಂತಂದರೆ ಒಂದು ರೂಪದಿಂದ ಹೋಗುವಂತೆ ನಟನೆ ಮಾಡಿದ್ಲು ತಾಯಿ, ಒಂದು ರೂಪದಿಂದ ಯಾವಾಗಲೂ ರಾಮದೇವರ ಜೊತೆಗೇ ಇದ್ದಳು, ಅದು ಎಲ್ಲರ ಕಣ್ಣಿಗೆ ಕಾಣ್ತಿರಲಿಲ್ಲ. ದೈತ್ಯರಲ್ಲಿ ಏನಂದುಕೊಂಡ್ರು, ಸೀತಾ ವಿಯೋಗ ಆಯಿತು ಅಂತ ಅಂದುಕೊಂಡ್ರು. ಮಧ್ವಾಚಾರ್ಯರು ಮಾತ್ರ ಹೇಳ್ತಾರೆ, ಹೇಗೆ ತಿಳಿದುಕೊಳ್ಳಬಾರದು, ಸೀತಾಮ್ಮನವರು ಯಾವಾಗಲೂ ರಾಮದೇವರ ಒಟ್ಟಿಗೆ ಇದ್ದರೂ ಇರುತ್ತಾರೆ, ಹಾಗೆಯೇ ಅದು ನಿಯಮ ಅಂತ ಅರ್ಥ. ಎಲ್ಲೆಲ್ಲಿ ನಾರಾಯಣ ಇರ್ತಾನೋ ಅಲ್ಲೆಲ್ಲ ಲಕ್ಷ್ಮೀದೇವಿ ಇದ್ದೇ ಇರ್ತಾಳೆ ಅಂತ ಅರ್ಥ. ಈ ಹಿನ್ನೆಲೆಯಲ್ಲಿ ಒಂದು ಕಥೆಯನ್ನು ನಾವು ನೆನಪಿಸಿಕೊಳ್ಳುವುದಾದರೆ, ಭುವನೇಂದ್ರ ತೀರ್ಥರ ಕಾಲದಲ್ಲಿ ಒಂದು ಪ್ರಸಂಗ ನಡೀತಂತೆ. ಮೂಲರಾಮದೇವರ ಪ್ರತಿಮೆ ಇದೆ, ಸೀತಾಮ್ಮನವರು ಇಲ್ಲವಲ್ಲ ಅಂತ ಒಂದೇನೋ ಈ ತರಹದ ಪ್ರಶ್ನೆ ಬಂದಾಗ, ಭೂತಲೇ ಸಾಧುವಿಖ್ಯಾತಂ ಭುವನೇಂದ್ರ ಗುರುಂ ಭಜೆ ಅಂತ ಮಹಾ ಸಾಧು ಸ್ವರೂಪರು ನಮ್ಮ ಭುವನೇಂದ್ರ ತೀರ್ಥರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದರಂತೆ, ಹೀಗಾಗ್ತಾ ಇದೆ ಲೋಕದಲ್ಲಿ, ಸ್ವಾಮಿ ನನಗೇನೋ ನೀನು ಅನುಗ್ರಹವನ್ನು ಮಾಡ್ತಾ ಇದ್ದೀಯಾ, ಲೋಕದ ಜನರಿಗೆ ಹೀಗೆ ಅನ್ನಿಸ್ತಾ ಇದೆಯಲ್ಲ, ಯಾತಕ್ಕೆ ಹೀಗೆ ಅಂತಂದುಕೊಂಡು ಅವರು ಅವತ್ತಿನ ದಿನ ವಿಶ್ರಾಂತಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಸ್ವಪ್ನದಲ್ಲಿ ಮೂಲರಾಮದೇವರ ವಿಗ್ರಹದ ಹೃದಯ ಭಾಗದಲ್ಲಿ ಸೀತಾಮ್ಮನವರು ಪ್ರತ್ಯಕ್ಷ ದರ್ಶನ ಕೊಟ್ಟರಂತೆ ಭುವನೇಂದ್ರ ತೀರ್ಥರಿಗೆ. ಅಂದರೆ ರಾಮದೇವರು ಇದ್ದಾರೆ ಅಂದರೆ ಸೀತಾಮ್ಮನವರು ಇದ್ದೇ ಇದ್ದಾರೆ ಅಂತನ್ನುವ ಪ್ರಕರಣವನ್ನು ಆ ಒಂದು ಸ್ವಪ್ನದ ವಿಚಾರವಾಗಿ ಭುವನೇಂದ್ರ ತೀರ್ಥರಿಗೆ ಪ್ರತ್ಯಕ್ಷವಾಗಿ ತೋರಿಸ್ತಕ್ಕಂಥವನಾಗಿದ್ದಾನಾದ್ದರಿಂದ ಯಜ್ಞಂ ತನ್ಮನ್ಸ್ತ್ರಿಕೋಟೀನ್ ವ್ಯತದುತ ಭರತಾದ್ಯೋಸುರ ನೀಶವಾಕ್ಯಾತ್. ಭರತನಿಂದ ಮೂರು ಕೋಟಿ ಶೈಲೂಷ ಗಂಧರ್ವರು ಅಂತ ಅವರ ಮಕ್ಕಳು ಅಂತ ಈ ಪ್ರಕಾರ ಆ ಮೂರು ಕೋಟಿ ದೈತ್ಯರವರೆಲ್ಲ ಅವರನ್ನೆಲ್ಲ ಭರತ ಚಕ್ರವರ್ತಿ ಅದ್ಭುತವಾದ ರೀತಿಯಲ್ಲಿ ಅದು ಸೈನ್ಯವನ್ನು ಕೊಟ್ಟು ಕಳಿಸ್ತಾನೆ. ಭರತನನ್ನು ಮುಂಭಾಗ ಮಾಡಿಕೊಂಡು ರಾಮದೇವರು ಸೈನ್ಯ ಕೊಟ್ಟು ಕಳಿಸ್ತಾರೆ, ನೀನು ಕೊಂದು ಬರಬೇಕಪ್ಪ ಅಂತ. ಆ ಸೈನ್ಯವನ್ನು ಕೊಟ್ಟು ಕಳಿಸೋದು ಹೇಗಿತ್ತು ಅಂತನ್ನುವುದನ್ನು ಪದ್ಮಪುರಾಣದಲ್ಲಿ ಬಹಳ ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ಭರತ ಹೋಗ್ತಕ್ಕಂಥ ಕ್ರಮ, ಆತನ ಸೈನ್ಯ, ಎಂಥೆಂಥ ಜನ ಇದ್ದರು, ಮಧ್ಯ ಮಧ್ಯ ಆ ಸೈನ್ಯದ, ಯಾಕಂದರೆ ಅದು ಪ್ರಯಾಣ ಮಾಡಬೇಕಾದ್ದರಿಂದ ಹೋಗತಕ್ಕಂತಹ ಸೈನ್ಯದವರಿಗೆ ತೊಂದರೆ ಆಗಬಾರದು ಅಂತ ಎಲ್ಲ ತರಹದ ವ್ಯವಸ್ಥೆಯನ್ನು ಮಾಡಿಕೊಂಡು ಮನೋರಂಜನೆಗೂ ಅಲ್ಲಲ್ಲಿ ನಾಟಕ ಮೊದಲಾದಗಳನ್ನು ಪ್ರದರ್ಶನ ಮಾಡಿಸಿ ಕರ್ಕೊಂಡು ಹೋಗ್ತಿದ್ರು ಅಂತ ಅಷ್ಟು ಅದ್ಭುತವಾದ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಹಾಗೆ ಆ ಭರತ ಹೋಗಿ ಆ ಶೈಲೂಷ ಗಂಧರ್ವರನ್ನು ಸಂಹಾರ ಮಾಡತಕ್ಕಂಥವನಾದ ಅಂತ ತೋರಿಸಿಕೊಟ್ರು. ಆದ್ದರಿಂದ ತ್ರಿಕೋಟೀನ್ ವ್ಯತದುತ ಭರತಾದ್ಯೋಸರ ನಿಶವಾಕ್ಯಾತ್ ಯಾಸ್ಯಾಂಧಾ ಮಾತೃಪುತ್ರಂ ಭುಜಿಮದ ಸನಯನ್ ಆತ್ಮಸೂನು ಸ್ವರಾಜ್ಯೇ. ಅದಾದ ಮೇಲೆ ಏನಾಯಿತು, ಬ್ರಹ್ಮದೇವರ ಸಭೆಯಲ್ಲಿ ಶಿವನನ್ನ ರುದ್ರದೇವರನ್ನ ಕೊಟ್ಟು ಕಳಿಸ್ತಕ್ಕವರಾಗಿದ್ದಾರೆ. ನೀನು ಹೋಗಿ ರಾಮದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಬರಬೇಕು. ಕಾಲನಾಮಕನಾಗ್ತಕ್ಕಂಥ ಹೆಸರಿನಾಗಿ ರಾಮದೇವರಲ್ಲಿ ಪ್ರಾರ್ಥನೆ ಮಾಡಿ ಶ್ವೇತದ್ವೀಪಕ್ಕೆ ಕರೆದುಕೊಂಡು ಬರುವ ಒಂದು ಜವಾಬ್ದಾರಿ ನಿನಗಿದೆ ಅಂತ ಹೇಳಿ ಕಳಿಸಿದರು. ಅದೇ ಪ್ರಕಾರವಾಗಿ ಕಾಲಾಂತ ಹೆಸರಿನಿಂದ ಕೂಡಿರ್ತಕ್ಕಂತಹ ರುದ್ರದೇವರು ರಾಮದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬರೋ ಬರ್ತಾ ಇದ್ದಾರೆ. ಲಕ್ಷ್ಮಣನನ್ನು ಹೊರಗೆ ನಿಲ್ಲಿಸಿದರು ರಾಮದೇವರು. ಯಾರಾಗ ಬಿಡಬೇಡ, ನೀನು ಬಹಳ ಏಕಾಂತದಲ್ಲಿ ಮಾತನಾಡಬೇಕು ಅಂತ. ಅದೇ ಪ್ರಕಾರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಏನಾಯಿತು, ದುರ್ವಾಸರು ಬಂದರಲ್ಲಿಗೆ. ಅದನ್ನು ಹೇಳ್ತಾರೆ, ಭುಜಿಮತ ಸನಯನ್ ಆತ್ಮಸೂನು ಸ್ವರಾಜ್ಯೇ. ಬಂದಾಗ ಆ ದುರ್ವಾಸ ಋಷಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅವರನ್ನು ಇಲ್ಲೇನು ಕರೆದರು ನಮ್ಮ ರಾಘವೇಂದ್ರ ಸ್ವಾಮಿಗಳು, ಅತ್ರಿಸೂನುಂ ಎಂಬುದಾಗಿ ಕರೀತಾ ಇದ್ದಾರೆ. ಯಾಕೆಂದರೆ ಅತ್ರಿ ಋಷಿಗಳ ಅತ್ರಿಪುತ್ರಂ ಭುಜಿಂ ಅಂತ ಅರ್ಥ. ಅತ್ರಿಪುತ್ರರಾಗಿರ್ತಕ್ಕಂತಹ ದುರ್ವಾಸ ಋಷಿಗಳು ಬಂದವರೇನೆ, ನನಗೆ ರಾಮದೇವರಲ್ಲಿ ಮಾತನಾಡುವುದಿದೆ ಅಂತಂದರು. ಲಕ್ಷ್ಮಣ ಬಿಡದೇ ಇದ್ದರೆ ಸಮಸ್ಯೆ ಆಗತ್ತೆ. ಯಾಕಂದ್ರೆ ದುರ್ವಾಸ ಋಷಿಗಳವರು ಒಳಗಿದ್ದವರು ಅದು ಅವ್ರದ್ದೇ ಒಂದು ರೂಪ. ಕಾಲನಾಮಕನಾದ ರುದ್ರ ಒಳಗಿದ್ದಾನೆ, ಹೊರಗೆ ಬಂದವನು ದುರ್ವಾಸ, ಮಧ್ಯೆ ಇದ್ದವನು ಶೇಷ, ಅವನು ಅಷ್ಟೇನೆ. ಎಲ್ಲ ಶೇಷಾತ್ಮಕರೇ ಅವರೆಲ್ಲರೂ ಕೂಡ. ಆ ವಿಚಿತ್ರವಾದ ಪ್ರಸಂಗದಲ್ಲಿ ದುರ್ ಲಕ್ಷ್ಮಣ ಬಿಟ್ಟು ಬಿಡ್ತಾನೆ. ದುರ್ವಾಸರು ಕೇಳ್ತಾರೆ, ನನಗೆ ಈ ಕ್ಷಣಕ್ಕೆ ನಾಲ್ಕು ವಿಧವಾಗಿರ್ತಕ್ಕಂತಹ ಅನ್ನ ಬೇಕು ಅಂತ ಕೇಳಿದರು. ಅದನ್ನು ನಮ್ಮ ಲಕ್ಷ್ಮೀನಾರಾಯಣಾಚಾರ್ಯರಂತಾರೆ, ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಮಕ್ಕಳು. ಸದ್ಯೋಜಾತೇನ ಅನ್ನೇನ ಭೋಜಯ, ಈ ಕ್ಷಣಕ್ಕೆ ಅದು ಹುಟ್ಟಬೇಕ್ರಿ, ಸದ್ಯೋಜಾತ ಅಂತ ಕರೆಸ್ಕೊಳ್ಬೇಕು. ಸದ್ಯೋಜಾತ ಅಂದ್ರೆ ಆ ಕ್ಷಣಕ್ಕೆ ಹುಟ್ಟಬೇಕು ಅಂಥ ಅನ್ನ. ಅದು ಹಿಂದೆ ಮಾಡಿರಬಾರದು ಯಾರೋ ಕೂಡ ಅಡುಗೆಯವರು, ಹೊಸ ರುಚಿ ಅಂತ ಅದನ್ನು ಯಾರೋ ಕಂಡುಹಿಡಿಬಾರದು, ಮುಂದೆ ಮಾಡಬಾರದು, ಈಗ ಯಾರೋ ಮಾಡ್ತಿರಬಾರ್ದು, ಲೈವ್ ಟೆಲಿಕಾಸ್ಟಲ್ಲೂ ಕೊಡ್ತಾ ಇರಬಾರ್ದು ಹೊಸ ರುಚಿ ನಾವು ಮಾಡ್ತೇವೆ ಅಂತ. ಅಂತಹ ವಿಚಿತ್ರವಾಗಿರ್ತಕ್ಕಂಥ ಪದಾರ್ಥ ನನಗೆ ಬೇಕು, ಈಗ ಬೇಕು ಅಂದ ದುರ್ವಾಸ ಋಷಿಗಳು. ರಾಮದೇವರು ಯಾಕೆ ಯೋಚನೆ ಮಾಡ್ತೀರಿ ಅಂತಾರೆ ರಾಮದೇವರು. ಕ್ಷಣಾರ್ಧದಲ್ಲಿ ಏನು ಬೇಕೋ ಅದನ್ನು ಸೃಷ್ಟಿ ಮಾಡುವ ಸಾಮರ್ಥ್ಯ ನಮ್ಮ ರಾಮದೇವರಿಗಿದೆ. ಆದ್ದರಿಂದ ನಾಲ್ಕು ಬೆರಳುಗಳನ್ನು ಹೇಗೆ ಹಿಡಿತಾರೆ ರಾಮದೇವರು, ಲೇಹ್ಯ, ಪೇಯ, ಚೋಷ್ಯ, ಖಾದ್ಯ ಅನ್ನತಕ್ಕಂತಹ ನಾಲ್ಕು ವಿಧವಾಗಿರ್ತಕ್ಕಂಥ ಅನ್ನವನ್ನು ಆ ಕ್ಷಣಕ್ಕೆ ಸೃಷ್ಟಿ ಮಾಡತಕ್ಕವರಾದರು. ಸದ್ಯೋಜಾತ ರೂಪವಾದ ಅನ್ನವನ್ನು ಸೃಷ್ಟಿ ಮಾಡಿದ ಮಾಡಿದವನು ಯಾರೋ ಅವನೇ ಸದ್ಯೋಜಾತ ಅಂತ ಕರೀಬಹುದು ಅಂತ ನನ್ನ ಒಂದು ಚಿಂತನೆ. ಹಾಗೆ ಕರೆದಾಗ ವೇದೋಕ್ತ ಮಂತ್ರ ಇದೆಯಲ್ಲ, ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ ಅಂತಿದೆ. ಸದ್ಯೋಜಾತ ಅಂತನ್ನುವುದು ರುದ್ರದೇವರಿಗೆ ಅಷ್ಟೇ ಅಲ್ಲ, ಅದು ರಾಮದೇವರಿಗೂ ಆ ಹೆಸರಿದೆ ಅಂತನ್ನುವುದನ್ನು ಈ ಪ್ರಕಾರ ಚಿಂತನೆ ಮಾಡಬಹುದು. ಅಥವಾ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ ಅನ್ನುವ ಮಂತ್ರಕ್ಕೆ ಸದ್ಯೋಜಾತ ಅನ್ನುವುದನ್ನು ಧೀರೇಂದ್ರ ಸ್ವಾಮಿಗಳವರು ನರಸಿಂಹದೇವರು ಹೊಂದಿದ್ದಾರೆ. ಯಾಕೆ? ಪ್ರಹ್ಲಾದರಾಜರು ಕರೆದ ತಕ್ಷಣ ಸದ್ಯದಲ್ಲಿಯೇ ಜಾತ ಅವತಾರ ಮಾಡಿ ಬಂದನಲ್ಲ ನರಸಿಂಹ, ಆದ್ದರಿಂದ ಸದ್ಯೋಜಾತ ಅನ್ನುವ ಆ ಒಂದು ಪದದಿಂದ ಪ್ರತಿಪಾದ್ಯರಾದವರು ನರಸಿಂಹದೇವರು ಅಂತ ಧೀರೇಂದ್ರ ಸ್ವಾಮಿಗಳಂದರು. ಇಲ್ಲಿ ಲಕ್ಷ್ಮೀನಾರಾಯಣಾಚಾರ್ಯರು ಹೇಳ್ತಾ ಇದ್ದಾರೆ, ಸದ್ಯೋಜಾತೇನ ಅನ್ನೇನ ಅನ್ನುವುದರಿಂದ ಸದ್ಯೋಜಾತ ಅನ್ನುವುದಕ್ಕೆ ರಾಮದೇವರು ಅಂತಲೂ ಅರ್ಥ. ಆದ್ದರಿಂದ ರುದ್ರದೇವರು ನೇರವಾಗಿ ಆ ಮಂತ್ರದಿಂದ ಪ್ರತಿಪಾದ್ಯರಲ್ಲ, ಮುಖ್ಯ ಪ್ರತಿಪಾದ್ಯನಾದವನು ನಾರಾಯಣ ಅನ್ನುವುದನ್ನು ಆ ವೇದ ಮಂತ್ರಕ್ಕೂ ಕೂಡ ವ್ಯಾಖ್ಯಾನ ಮಾಡಿದಂತೆ ಕಾಣುತ್ತದೆ ಎನ್ನುವುದನ್ನು ಚಿಂತಿಸಿ, ಆತ್ಮಸೂನು ಸ್ವರಾಜ್ಯೇ, ಆತ್ಮಸೂನು ತನ್ನ ಮಕ್ಕಳಾಗಿರ್ತಕ್ಕಂತಹ ಕುಶಲವರನ್ನ, ಸಾಕ್ಷಾತ್ ಯಾವ ಇಂದ್ರ ಮತ್ತು ಅಗ್ನಿ ಅಂಶಸಂಭೂತರಾಗಿರ್ತಕ್ಕಂತಹ ಕುಶಲವರನ್ನ ಪಟ್ಟಾಭಿಷಿಕ್ತರನ್ನಾಗಿ ಮಾಡಿದ. ಕೃತ್ವಾ ಪಟ್ಟಾಭಿಷಿಕ್ತರನ್ನಾಗಿ ಮಾಡಿದ. ಶ್ರೀ ಹ್ರೀ ಹನುಮದ್ಧೃತ ವಿಮಲ ಚಲ ಛಾಮರ ಛತ್ರ ಶೋಭಿ. ಆ ಕಡೆ ಈ ಕಡೆ ರಾಮದೇವರು ರಾಮದೇವರು ಕೂತಿದ್ದಾರೆ. ರಾಮದೇವರ ಸಿಂಹಾಸನದ ಆ ಕಡೆ ಆಚೆ ಈಚೆಯ ಬದಿಯಲ್ಲಿ ಶ್ರೀ ಹ್ರೀ ನಾಮಕಳಾಗಿರ್ತಕ್ಕಂತಹ ಅಮ್ಮನವರು ಚಾಮರವನ್ನು ಬೀಸ್ತಾ ಇದ್ದಾರೆ. ಆಯಿತಾ? ಛತ್ರವನ್ನ ಸಾಕ್ಷಾತ್ ಮುಖ್ಯಪ್ರಾಣದೇವರು ಹಿಡಿದಿದ್ದಾರೆ. ಬ್ರಹ್ಮಾದಿ ಬ್ರಹ್ಮಾದ್ಯೈ ಸ್ತೂಯಮಾನೋ, ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ರಾಮದೇವರ ಒಂದು ಪರಾಕ್ರಮ, ಆತನ ಒಂದು ನಿರ್ದೋಷ ಗುಣಪೂರ್ಣತ್ವವನ್ನು ಸ್ತೋತ್ರ ಮಾಡತಕ್ಕಂತಹವರಾಗಿದ್ದಾರೆ. ನಿಜಪುರ ವಿಲಸತ್ ನಿಜಪುರ ವಿಲಸತ್ ತನ್ನ ನಿಜಪುರವಾಗಿರತಕ್ಕಂತಹ ಶ್ವೇತದ್ವೀಪವನ್ನು ಕುರಿತು ಪ್ರಯಾಣ ಮಾಡತಕ್ಕಂಥವನಾದ ಅಂತಹ ರಾಮಚಂದ್ರ ಪಾದಪದ್ಮೋವತನ್ಮಾಂ ಅಂತಹ ರಾಮದೇವರು ನಮ್ಮನ್ನು ಅನುಗ್ರಹ ಮಾಡತಕ್ಕವರಾಗಲಿ, ರಕ್ಷಣೆ ಮಾಡಲಿ ಅಂತ ಈ ಪ್ರಕಾರ ರಾಘವೇಂದ್ರ ಸ್ವಾಮಿಗಳು ಸ್ತೋತ್ರ ಮಾಡ್ತಾ ಇದ್ದಾರೆ. ಇಲ್ಲಿ ರಾಮದೇವರು ಪ್ರಯಾಣ ಮಾಡುವಾಗ ಒಬ್ಬರೇ ಹೋಗಲಿಲ್ಲ ರೀ, ಸಮಾಯಾತ ಸಮಾಯಾತ ಅಂತ ಕರೆದರು. ಯಾರ್ಯಾರು ಮೋಕ್ಷವನ್ನು ಬಯಸಿ ಇದ್ದೀರೋ ಅವರೆಲ್ಲ ಬನ್ನಿ ಅಂತ ಕರೆದು ಪಿಪೀಲಿಕಾ ಪ್ರಾರಂಭ ಮಾಡಿಕೊಂಡು, ಅಂದರೆ ಒಂದು ಇರುವೆಯಿಂದ ಪ್ರಾರಂಭ ಮಾಡಿಕೊಂಡು ಪ್ರತಿಯೊಂದೂ ರಾಮದೇವರನ್ನು ಹಿಂಬಾಲಿಸಿ ಮೋಕ್ಷದವರೆಗೂ ನಡೆದವು ಅಂತ ರಾಮಾಯಣ ಹೇಳುತ್ತೆ ಅಂತನ್ನುವಾಗ ಆ ರಾಮದೇವರ ಒಂದು ಕೃಪಾದೃಷ್ಟಿಗೆಂಥದ್ದು. ಕೆಲವರು ಅಲ್ಲಿಯೂ ಕೂಡ ಬರಲಿಲ್ಲ ರೀ, ನಾನು ಬಟ್ಟೆ ಒಗಿಬೇಕು, ಪಾತ್ರೆ ತೊಳೆಯಬೇಕು, ಟಿ ವಿ ನೋಡಬೇಕು ಅಂತ ಕೆಲವರೆಲ್ಲ ಬರಲಿಲ್ಲ. ಆ ಬರದೇ ಇರೋರೆ ನಾವು ಇನ್ನೇ ಇದ್ದೇವೆ ಇಲ್ಲೇನೆ. ರಾಮದೇವರು ಕರೆದಾಗ ಹೋದ್ರಲ್ಲ ಮಹಾನುಭಾವರು, ಅವರೆಲ್ಲ ಮೋಕ್ಷಕ್ಕೆ ಹೋದರು. ಆದ್ದರಿಂದ ಮೋಕ್ಷದ ಯೋಗ್ ಯೋಗ್ಯತೆ ಅಂತ ಅನ್ನೋದು ಇದೆಯಲ್ಲ, ಅದು ಅವರಿಗೆ ಪರಿಪೂರ್ಣವಾಗಿತ್ತು ಅಂತ ಅರ್ಥ. ಆ ಪುಣ್ಯದ ಪರಿಪಾಕ ಪರಿಪೂರ್ಣವಾಗಿತ್ತು. ಆದ್ದರಿಂದ ರಾಮದೇವರು ಕರೆದಾಗ ಅವರ ಹಿಂದೆ ನಡೀತಕ್ಕಂಥವರಾದರು ಅನ್ನುವ ಕಥಾ ಭಾಗವನ್ನು ಸಂಗ್ರಹ ಮಾಡಿದ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ. ಇತಿ ಶ್ರೀ ರಾಮಚಾರಿತ್ರ ಮಂಜರಿ ಲೇಷುತಃ ಕೃತ ರಾಘವೇಂದ್ರೇಣ ಯತಿನ ಭೂಯಾತ್ ರಾಮಪ್ರಸಾದದ ಎಂಬುದಾಗಿ ರಾಮದೇವರ ಪ್ರಸಾದ ನಮಗೆ ಸಿಗತಕ್ಕಂಥದ್ದಾಗಲಿ. ಈ ರಾಮಚಾರಿತ್ರ್ಯ ಮಂಜರಿ ಅನ್ನತಕ್ಕಂತಹ ಗ್ರಂಥವನ್ನು ನಾನು ಯಥಾಶಕ್ತಿ ಅದನ್ನು ರಚನೆ ಮಾಡತಕ್ಕವನಾಗಿದ್ದೇನೆ ಅಂತನ್ನುವುದನ್ನಂದರೆ ಸಂಕ್ಷೇಪತಃ ನೋಡಿ ಎಷ್ಟು ವಿಚಿತ್ರ ಅಂದರೆ ಸಮಗ್ರ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಾತ್ಮಕವಾಗಿರ್ತಕ್ಕಂತಹ ವಾಲ್ಮೀಕಿ ರಾಮಾಯಣದ ಸಂಗ್ರಹವನ್ನು ನಾರಾಯಣ ಪಂಡಿತರು ಸಂಗ್ರಹ ರಾಮಾಯಣ ಅಂತ ಕೊಟ್ಟರು. ಆ ಸಂಗ್ರಹ ರಾಮಾಯಣದ ಒಂದು ಸಂಗ್ರಹ ನಮ್ಮ ರಾಮಚಾರಿತ್ರ್ಯ ಮಂಜರಿ. ಅಲ್ಲಿಗೇನಾಯ್ತು ಈಗ ಸಮಗ್ರ ರಾಮಾಯಣದ ಸಂಗ್ರಹ ಅಂತಲೇ ಆಯಿತು. Indirectly A equals to B, B equals to C ಅಂತಂದಾಗ ಎ ಈಕ್ವಲ್ಸ್ ಟು ಸಿ ಅಂತಂದು ಹೇಗೆ ಹೇಳ್ತೇವೋ ಹಾಗೆ ಸಮಗ್ರವಾಗಿರ್ತಕ್ಕಂತಹ ವಾಲ್ಮೀಕಿ ರಾಮಾಯಣದ ಸಂಗ್ರಹವನ್ನು ಭಟ್ಟಿ ಇಳಿಸಿ ಅದು ಏನು ಮಧ್ವೋಕ್ತ ಮಾರ್ಗದಲ್ಲಿ ಮಧ್ವಾಚಾರ್ಯರು ಹೇಳಿರ್ತಕ್ಕಂತಹ ಮಾರ್ಗದ ಅನುಸಾರಿಯಾಗಿ ನಿರ್ಣಯೋಕ್ತವಾಗಿರ್ತಕ್ಕಂತಹ ಕ್ರಮದಿಂದ ರಾಘವೇಂದ್ರ ಸ್ವಾಮಿಗಳವರು ಹನ್ನೊಂದು ಶ್ಲೋಕದಲ್ಲಿ ಇಡೀ ರಾಮಾಯಣವನ್ನು ಸಂಗ್ರಹ ಮಾಡುವ ಚಾಕಚಕ್ಯತೆ ಇದೆಯಲ್ಲ, ಅದು ನಭೂತೋ ನ ಭವಿಷ್ಯತಿ ಅಂತ ಅರ್ಥ. ಆದ್ದರಿಂದಲೇ ಇದನ್ನು ಯಾರು ಪಾರಾಯಣ ಮಾಡ್ತಾರೋ, ಯಾರು ಚಿಂತನೆ ಮಾಡ್ತಾರೋ ಅವರಿಗೆ ರಾಮದೇವರ ಪ್ರಸಾದವಾಗುತ್ತದೆ ಹಾಗೆ ಅಂತ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ತಿಳಿಸಿಕೊಡ್ತಕ್ಕವರಾದರು. ಯಾಕೆ ಸ್ವಯಂ ಅವರು ರಾಮದೇವರ ಪ್ರಸಾದವನ್ನು ಸಂಪೂರ್ಣವಾಗಿ ಸ್ವೀಕಾರ ಮಾಡಿದವರಾದ್ದರಿಂದ ಅದನ್ನೇ ದಾಸರಾಯರು ರಾಘವೇಂದ್ರ ಎಂಬ ನಾಮ ರೂಪ ತಾನೇ ಆಗಿ ರಾಘವೇಂದ್ರ ಎಂಬ ನಾಮ ಇರಿಸಿಕೊಂಡು ಇವರಲ್ಲಿ ಸಾಧನೆ ಮಾಡತಕ್ಕವ ಮಾಡಿಸ್ತಕ್ಕವನಾಗಿದ್ದಾನೆ ಎನ್ನುವ ಮಾತುಗಳನ್ನು ದಾಸರಾಯರು ಹೇಳಿದ್ದಾರೆ. ರಾಘವೇಂದ್ರ ಅಂತನ್ನುವ ಹೆಸರು ಕೂಡ ರಾಮಚಂದ್ರ ದೇವರದ್ದೇ. ಆ ರಾಮಚಂದ್ರ ದೇವರ ಒಂದು ರೂಪ ನಮ್ಮ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಇದೆ. ಆದ್ದರಿಂದಲೇ ರಾಘವೇಂದ್ರ ಸ್ವಾಮಿಗಳವರು ಅವರು ಪೂರ್ವ ಪೂರ್ವಜನ್ಮದಲ್ಲಿ ಪ್ರಹ್ಲಾದರಾಜರಾಗಿದ್ದಾಗ ರಾಮದೇವರು ಏನು ಮಾಡಿ ತೋರಿಸಿದರೋ ಅದನ್ನೇ ಅವರು ಮಾಡಿ ತೋರಿಸಿದರು. ರಾಮದೇವರು ಏನು ಮಾಡಿದರು? ಏ ಏ ಮೋಕ್ಷ ಪಥೇಚ್ಛವಃ, ಯಾರು ಮೋಕ್ಷಕ್ಕೆ ನೀವು ಬಯಸ್ತಕ್ಕವರಾಗಿದ್ದೀರೋ ಅವರೆಲ್ಲರೂ ಕೂಡ ಸಮಾಯಾತ ಸಮಾಯಾತ ಅಂತ ರಾಮದೇವರು ಕರೆದರಲ್ಲ. ಹಾಗೆ ಇಲ್ಲಿ ಪ್ರಹ್ಲಾದರಾಜರು ಅದೇ ತರಹದ ಮಾತುಗಳನ್ನು ಆಡ್ತಾರೆ. ನರಸಿಂಹದೇವರು ಮೋಕ್ಷಕ್ಕೆ ಬಾ ಅಂತ ಕರೆದಾಗ ಪ್ರಹ್ಲಾದರಾಜರು ಹೇಳಿದರು, ನೈತಾನ್ ವಿಹಾಯ ಕೃಪಣಾನ್ ವಿಮೋಕ್ಷ ಯೋಗ್ಯಾನ್, ಇವರನ್ನ ಬಿಟ್ಟು ಬರಲ್ಲ ಸ್ವಾಮಿ, ನನ್ನನ್ನು ಅನುಸರಿಸಿ ನನ್ನ ಬೆನ್ನ ಹಿಂದೆ ಬಿದ್ದಿರತಕ್ಕಂತಹ ಇವರೆಲ್ಲ ಸಾಧಕರಿದ್ದಾರಲ್ಲ, ಅವರ ಕೈಯಿಂದ ಎಲ್ಲರಿಂದಲೂ ಕೂಡ ಸಾಧನೆಯನ್ನು ಮಾಡಿಸಿ ಕರೆದುಕೊಂಡು ಹೋಗ್ತೇನೆ ಅಂತನ್ನುವ ಒಂದು ಕೃಪಾ ಸಮುದ್ರತ್ವ, ಒಂದು ದಯಾಳುತನ ಅನ್ನತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರ ಗುಣ ಇದೆಯಲ್ಲ, ಪ್ರಹ್ಲಾದರಾಜರ ಗುಣ, ಅದು ಬಂದಿದ್ದು ರಾಮದೇವರ ಪ್ರಸಾದದಿಂದ ಅಂತ ಅರ್ಥ. ಅಂತಹ ಆ ಒಂದು ರಾಮದೇವರ ಸಮಗ್ರವಾಗಿರ್ತಕ್ಕಂತಹ ಗುಣವನ್ನು ಚಿಂತನೆ ಮಾಡಿ, ಅಂದರೆ ಯಥಾಶಕ್ತಿಯಾಗಿ ಯಥಾಯೋಗ್ಯವಾಗಿ ಚಿಂತನೆ ಮಾಡಿ ರಾಘವೇಂದ್ರ ಸ್ವಾಮಿಗಳವರು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಫಲವನ್ನು ಅನುಭವಿಸಿರ್ತಕ್ಕಂತಹವರಾಗಿದ್ದಾರೆ. ಅಂದರೆ ರಾಘವೇಂದ್ರ ಸ್ವಾಮಿಗಳವರು ಪೂಜೆ ಮಾಡತಕ್ಕಂತಹ ಪ್ರತಿಮೆ ಎಂಥದ್ದು ಅಂದರೆ ಬ್ರಹ್ಮಕ್ರಾರ್ಚಿತವಾಗಿರತಕ್ಕಂತಹ ಚತುರ್ಯುಗ ಆ ಶ್ರೀಮನ್ ಮೂಲರಾಮದೇವರ ಮೂಲ ರಘುಪತಿ ದೇವರ ಒಂದು ಪೂಜೆಯನ್ನು ಮಾಡ್ತಾ ಇದ್ದರಲ್ಲ. ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ರಾಘವೇಂದ್ರ ಪೂಜೆ ಮಾಡತಕ್ಕಂಥದ್ದು ಜಗತೀರ್ಥಕ್ರಾರ್ಚಿತವಾಗಿರ್ತಕ್ಕಂತಹ ಜಯರಾಮ, ಸರ್ವಜ್ಞಾಚಾರ್ಯರಾದ ಮಧ್ವಾಚಾರ್ಯರಿಂದ ಕರಾರ್ಚಿತವಾಗಿರತಕ್ಕಂತಹ ದಿಗ್ವಿಜಯ ರಾಮದೇವರು, ಬ್ರಹ್ಮಕರಾರ್ಚಿತವಾಗಿರತಕ್ಕಂತಹ ಮೂಲ ರಾಮದೇವರು, ಇಷ್ಟು ರಾಮಪ್ರತೀಕಗಳನ್ನು ಇಟ್ಟುಕೊಂಡು ಆರಾಧನೆ ಮಾಡ್ತಾ ಇದ್ದಾರಲ್ಲ ರಾಘವೇಂದ್ರ ಸ್ವಾಮಿಗಳವರು. ಇನ್ನು ಒಂದೊಂದು ರಾಮಪ್ರತೀಕದಲ್ಲಿ ರಾಮಚಾರಿತ್ರ ಮಂಜರಿಗೆ ಒಂದೊಂದು ಆ ಶ್ಲೋಕದ ಅರ್ಥಚಿಂತನೆಯನ್ನು ಮಾಡಿ ಒಂದೊಂದು ತುಳಸಿ ದಳವನ್ನು ರಾಘವೇಂದ್ರ ಸ್ವಾಮಿಗಳವರು ಏರಿಸ್ತಾ ಇದ್ದರೆ ಎಷ್ಟು ಪುಣ್ಯದ ಪರಿಪಾಕ ಅವರಲ್ಲಿ ಶೇಖರಣೆ ಆಗಿಬಿಡ ರಾಘವೇಂದ್ರ ಸ್ವಾಮಿಗಳವರಲ್ಲಿ. ಆದ್ದರಿಂದಲೇ ಅಂತಹ ಪುಣ್ಯವನ್ನು ನಮಗೆ ಹಂಚುತ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳವರು. ಅಂತಹ ಪರಮ ಕಾರುಣಿಕರಾಗಿರತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರನ್ನು ಪಡೆದಿರತಕ್ಕಂತಹ ಮಾಧ್ವ ಸಮಾಜ, ಹಿಂದೂ ಸಮಾಜ ಅದೇನೊತ್ತಿಗೂ ಕೂಡ ಧನ್ಯ ಎಂಬುದಾಗಿ ನಾವು ಚಿಂತನೆ ಮಾಡತಕ್ಕವರಾಗಿ ರಾಘವೇಂದ್ರ ಸ್ವಾಮಿಗಳವರ ಒಂದು ರಾಘವೇಂದ್ರ ಸ್ವಾಮಿಗಳಿಂದ ರಚಿತವಾಗಿರತಕ್ಕಂತಹ ರಾಮಚಾರಿತ್ರ ಮಂಜರಿ, ಅದಕ್ಕೆ ವ್ಯಾಖ್ಯಾನ ರೂಪದಲ್ಲಿ ಹೊರಟಿರ್ತಕ್ಕಂತಹ ಸಾಕ್ಷಾತ್ ಅವರ ಪೂರ್ವಾಶ್ರಮದ ಮಕ್ಕಳೇ ಆದ ಲಕ್ಷ್ಮೀನಾರಾಯಣಾಚಾರ್ಯರು ರಚನೆ ಮಾಡಿದ ಇದಕ್ಕೆ ಅವರು ಅಂತಾರೆ, ಲಕ್ಷ್ಮೀನಾರಾಯಣಾಚಾರ್ಯರು ಬರೆದಿರ್ತಕ್ಕಂತಹ ಈ ಗ್ರಂಥವನ್ನು ಲಕ್ಷ್ಮೀನಾರಾಯಣಾಖ್ಯೇನ ಗುರುಪಾದ ಪ್ರಸಾದತಃ ಕೃತೇಯಂ ಮಂಜರೀಮಾಲಾ ಎಂಬುದಾಗಿ ಇದಕ್ಕೊಂದು ಹೆಸರು ನೀಡುತ್ತಾರೆ. ರಾಮಃ ಪ್ರೀಣಾತು ಮೇತಥಾ ಎಂಬುದಾಗಿ, ಮೇತಯ ಎಂಬುದಾಗಿ ಅದನ್ನು ಸಮರ್ಪಣೆ ಮಾಡತಕ್ಕವರಾದರು. ಈ ಪ್ರಕಾರ ಆ ರಾಘವೇಂದ್ರ ಸ್ವಾಮಿಗಳವರು ಅವರ ಅಂತರ್ಯಾಮಿಯಾಗಿರತಕ್ಕಂತಹ ವಾದಿರಾಜರ ಹೃದ್ಗುಹಾವಾಸಿ ಶ್ರೀಮನ್ ಮೂಲ ರಘುಪತಿ ವೇದವ್ಯಾಸ ದೇವರು ಸಕಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡತಕ್ಕವರಾಗಿ ರಾಮದೇವರ ಕಾರುಣ್ಯವನವರ ಪ್ರಸಾದವನ್ನು ಎಲ್ಲರಿಗೂ ಅನುಗ್ರಹ ಮಾಡತಕ್ಕವರಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ಒಂದು ಸದವಕಾಶ ನಮಗೆಲ್ಲರಿಗೂ ತಲುಪುವಂತೆ ಮಾಡಿದ್ದು ಇದು ಭಕ್ತಿಸುಧಾ ಅನ್ನತಕ್ಕಂತಹ ಒಂದು ಚಾನಲ್, ಒಂದು ಮಾಧ್ಯಮ ಏನಿದೆ, ಆ ಭಕ್ತಿಸುಧಾ ಒಂದು ಮಾಧ್ಯಮದ ಹಿಂದೆ ಕೆಲಸ ಮಾಡತಕ್ಕಂತಹ ಎಲ್ಲರಿಗೂ ಕೂಡ ಸನ್ಮಂಗಲವನ್ನು, ಶ್ರೇಯಸ್ಸನ್ನು ರಾಮದೇವರು ಕರುಣಿಸ್ತಕ್ಕಂಥವರಾಗಲಿ ಅಂತನ್ನುವ ಪ್ರಾರ್ಥನೆಯನ್ನು ಮತ್ತೆ ಮತ್ತೆ ಸಲ್ಲಿಸಿ ಎರಡು ಮಾತುಗಳನ್ನು ಶ್ರೀಕೃಷ್ಣಾರ್ಪಣಮಸ್ತು.